ಮೇಷರಾಶಿ, ಎರಡನೇ ಮನೆಯಲ್ಲಿರ್ತಕ್ಕಂಥ ಚಂದ್ರ ಇವತ್ತು ಸುಖಸ್ಥಾನಾಧಿಪತಿ ಇವತ್ತು ಉಚ್ಚ ಸ್ಥಾನದಲ್ಲಿದ್ದಾನೆ. ತುಂಬ ವಿಶೇಷವಾಗಿದೆ. ಅನುಕೂಲಗಳು, ಸುಖಗಳು, ಲಾಭಗಳು ಹುಡುಕೊಂಡು ಬರುತ್ತೆ ನಿಮಗೆ. ಜೊತೆಗೆ ನೀವು ಮಾಡಿರ್ತಕ್ಕಂಥ ಎಲ್ಲ ಎಫರ್ಟ್ಸ್ಗೆ ಇವತ್ತು ರಿಸಲ್ಟ್ಸ್ ಬರ್ತಕ್ಕಂಥ ದಿವಸ ಅದ್ಭುತವಾಗಿದೆ. ಆತ್ಮೀಯರ ಜೊತೆಯಲ್ಲಿ ಒಡನಾಟ, ಮಕ್ಕಳ ಜೊತೆಯಲ್ಲಿ ಒಂದು ಉತ್ತಮವಾದಂಥ ಬಾಂಧವ್ಯವನ್ನು ಬೆಳೆಸ್ಕೊಳ್ತಕ್ಕಂಥದ್ದು, ನಿಮ್ಮ ಸ್ನೇಹಿತರು, ನಿಮ್ಮ ಬಂಧು ಬಾಂಧವರ ಜೊತೆಯಲ್ಲಿ ವಿಶೇಷವಾದಂಥ ಒಂದು ವಾತಾವರಣವನ್ನು ಸೃಷ್ಟಿ ಮಾಡಿಕೊಳ್ತಕ್ಕಂಥದ್ದು ಎಲ್ಲವೂ ಚೆನ್ನಾಗಿದೆ. ಹಣಕಾಸಿನ ಒಂದು ಸಮಸ್ಯೆಗಳೇನಿದ್ರು ಅದೆಲ್ಲವೂ ನಿವಾರಣೆ ಆಗ್ತಕ್ಕಂಥದ್ದು. ಇವತ್ತು ಒಂದು ಫ್ರೀ ಇನ್ಫ್ಲೋ ಆಫ್ ಮನಿ ಅಂತ ಹೇಳ್ತೀವಿ, ಆ ಪ್ರಕಾರವಾಗಿ ಹುಡುಕೊಂಡು ಬರುತ್ತೆ ಹಣ ಇವತ್ತು ನಿಮ್ಮನ್ನು. ಎಲ್ಲವೂ ಅದ್ಭುತವಾಗಿದೆ, ಏನೂ ತೊಂದರೆ ಇಲ್ಲ. ವೃಷಭ ರಾಶಿ, ಇವತ್ತು ತೃತೀಯ ಸ್ಥಾನಾಧಿಪತಿಯಾದಂಥ ಚಂದ್ರ ಇವತ್ತು ನಿಮಗೆ ರಾಶಿನಲ್ಲಿರತಕ್ಕಂಥದ್ದು, ಚಂದ್ರ ಉಚ್ಚನಾಗಿರತಕ್ಕಂಥದ್ದು. ಮನಸ್ಥಿತಿ ಇವತ್ತು ತುಂಬ ಎಲಿವೇಟೆಡ್ ಲೆವೆಲಲ್ಲಿರುತ್ತೆ. ಇವತ್ತು ನೀವು ಏನು ಮಾತನಾಡ್ತೀರಾ ಅದೆಲ್ಲವೂ ಸಹ ನಿಜವಾಗ್ತಕ್ಕಂಥದ್ದು. ಈಗ ಒಂದೊಂದು ಬಾರಿ ಹೇಳ್ತಾ ಇರ್ತೀವಿ ನಾವು, ಯಾರಿಗಾದರೂ ಯಾರಾದರೂ ಹರಸ್ಬಿಟ್ರೆ ಅದು ನಿಜ ಆಗುವಂಥದ್ದು, ಅಯ್ಯೋ ಇವ್ರ ಬಾಯಲ್ಲಿ ಮಚ್ಚೆ ಇದೆಯೇನೋ ಅನ್ನೋ ಮಾತನ್ನು ಹೇಳ್ತಾ ಇರ್ತಾರೆ. ಆ ಪ್ರಕಾರ ಇವತ್ತು ಅಶ್ವಿನಿ ದೇವತೆಗಳು ನಿಮ್ಮ ಬೆನ್ನ ಹಿಂದೆ ನಿಂತ್ಕೊಂಡು ನೀವು ಆಡ್ತಕ್ಕಂಥ ಮಾತುಗಳಿಗೆ ಅವರು ತಥಾಸ್ತು ಅಂತ ಹೇಳಿ ನಿಮ್ಮ ಮಾತೇ ಮಂತ್ರವಾಗೋ ರೀತಿಯಲ್ಲಿ ವಿಶೇಷವಾದ ಸ್ಥಾನಮಾನಗಳು ನಿಮಗೆ ಕೊಡಿಸ್ತಾನೆ. ಒಳ್ಳೆಯದನ್ನೇ ಮಾತಾಡಿ, ಎಲ್ಲರಿಗೂ ಒಳ್ಳೆಯದನ್ನೇ ಕೋರಿ, ಯಾವುದೇ ಕಾರಣಕ್ಕೂ ಇವತ್ತಿನ ದಿವಸ ಅಪಶಬ್ದಗಳು ಬರದೇ ಇರೋ ರೀತಿಯಲ್ಲಿ ನೋಡ್ಕೊಳ್ಳಿ, ಒಳ್ಳೆಯದಾಗತ್ತೆ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಇವತ್ತು ದ್ವಿತೀಯಾಧಿಪತಿಯಾದಂಥ ಚಂದ್ರ ವ್ಯಯದಲ್ಲಿ ಕೂತ್ಕೊಂಡಿರ್ತಕ್ಕಂಥದ್ದು. ಚಂದ್ರ ಉಚ್ಚನಾಗಿದ್ದರೂ ಸಹ ವ್ಯಯದಲ್ಲಿ ಕೂತ್ಕೊಂಡಿದ್ದಾನೆ. ಹೀಗಾಗಿ ಇವತ್ತು ಮಾತಿನ ಮೇಲೆ ಸ್ವಲ್ಪ ಹತೋಟಿ ಇರೋದಿಲ್ಲ. ಇವತ್ತು ಕುಟುಂಬದ ವಿಚಾರ ಸ್ವಲ್ಪ ಅಸಡ್ಡೆ ಇರುತ್ತೆ ನಿಮಗೆ. ದುಡ್ಡು ಕಾಸಿನ ವಿಚಾರದಲ್ಲೂ ಅಷ್ಟೇ ಸ್ವಲ್ಪ ನಿರ್ಲಕ್ಷ್ಯ ಇರುತ್ತೆ. ಇದೆಲ್ಲದರಿಂದ ಒಂದು ಹಂತದ ಸಮಸ್ಯೆಗಳನ್ನು ತಂದುಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಮಟ್ಟಿಗೆ ಇವತ್ತು ಕಾರ್ತವೀರ್ಯಾರ್ಜುನ ಜಪವನ್ನು ಮಾಡ್ಕೊಳ್ತಕ್ಕಂಥದ್ದು, ಹಯಗ್ರೀವ ದೇವರ ಸ್ಮರಣೆಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಿ ಶುಭವಾಗುತ್ತೆ. ಕರ್ಕಾಟಕ ರಾಶಿ ತುಂಬ ವಿಶೇಷವಾಗಿರತಕ್ಕಂಥ ದಿವಸ ಇವತ್ತು. ರಾಶ್ಯಾಧಿಪತಿಯಾದಂಥ ಚಂದ್ರ ಏಕಾದಶದಲ್ಲಿ ಉಚ್ಚನಾಗಿರ್ತಕ್ಕಂಥದ್ದು. ಇವತ್ತು ನಿಮ್ಮ ಅತ್ಯಂತ ಸನ್ನಿಹಿತರು, ನಿಮ್ಮ ಪ್ರೀತಿಪಾತ್ರರು ನಿಮ್ಮ ಮನೋಭಾವವನ್ನು ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಕ್ಕಂಥ ದಿವಸ ಆಗಿರುತ್ತೆ. ಎಸ್ಪೆಷಲಿ ನಾನು ಬ ನವವಿವಾಹಿತರಾಗ್ಬೋದು ಅಥವಾ ಪ್ರೇಮಿಗಳಾಗಿರ್ಬೋದು ಅಥವಾ ಇನ್ನೇನು ಲಗ್ನ ಪತ್ರಿಕೆ ಆಗಿ ವಿವಾಹದ ಹೊಸ್ತಿಲಿನಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು. ಮದುವೆಗೂ ಮತ್ತು ಲಗ್ನ ಪತ್ರಿಕೆ ಮಧ್ಯದ ಒಂದು ಸ್ಟೇಜ್ ಇರುತ್ತೆ, ತುಂಬ ಕ್ರೂಷಿಯಲ್ ಆಗಿರ್ತಕ್ಕಂಥ ಸ್ಟೇಜ್ ಇದು. ಈ ಟೈಮ್ನಲ್ಲಿ ಅವರಿಬ್ಬರೂ ಸಹ ಹುಡುಗ ಹುಡುಗಿ ಪರಸ್ಪರನ ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬ ಸಮಯ ಮೀಸಲಿಡಬೇಕಾಗಿರ್ತಕ್ಕಂಥ ಒಂದು ಕ್ರೂಷಿಯಲ್ ಸ್ಟೇಜ್ ಆಗಿರುತ್ತೆ. ಆ ಘಟ್ಟದಲ್ಲಿರ್ತಕ್ಕಂಥ ಹುಡುಗ ಹುಡುಗಿಯರು ಇವತ್ತು ಪರಸ್ಪರ ಜೊತೆಯಲ್ಲಿ ಕೂತ್ಕೊಂಡು ಸ್ವಲ್ಪ ಸಮಯವನ್ನು ಸ್ಪೆಂಡ್ ಮಾಡಿ ಒಬ್ಬರ ಭಾವನೆಯನ್ನು ಮತ್ತೊಬ್ಬರು ಅರ್ಥ ಮಾಡ್ಕೊಳ್ತೀರಾ. ನಿಮ್ಮ ಭಾವನೆಗಳು, ನಂಬಿಕೆಗಳು ಎಲ್ಲವೂ ಸಹ ಇನ್ನಷ್ಟು ದಟ್ಟವಾಗ್ತಾ ಹೋಗುತ್ತೆ. ತುಂಬ ಚೆನ್ನಾಗಿದೆ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಇವತ್ತು ಹತ್ತನೇ ಮನೆಯಲ್ಲಿರತಕ್ಕಂಥ ಚಂದ್ರ, ಆದರೆ ವ್ಯಯಾಧಿಪತಿಯಾದಂಥ ಚಂದ್ರ ಕರ್ಮಸ್ಥಾನದಲ್ಲಿರೋದ್ರಿಂದ ಇವತ್ತು ಉದ್ಯೋಗ ಸ್ಥಾನದಲ್ಲಿ ಹಲವಾರು ನಷ್ಟಗಳಾಗ್ತಕ್ಕಂಥ ಸಾಧ್ಯತೆಗಳು, ಕೆಲವು ಕಳುವುಗಳಾಗ್ತಕ್ಕಂಥ ಸಾಧ್ಯತೆಗಳು, ಸ್ವಲ್ಪ ಜಾಗರೂಕತೆಯಿಂದ ಇರಬೇಕಾಗತ್ತೆ. ಎಸ್ಪೆಷಲಿ ಇವತ್ತು ಈ ಒಂದು ಸ್ಟೇಷನರಿ ಬಿಸ್ನೆಸ್ ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ಈ ಒಂದು ಹೂವು ಹಣ್ಣು ತರಕಾರಿ ವ್ಯಾಪಾರ ಮಾಡತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ಅಥವಾ ಈ ಒಂದು ಮಾರ್ಕೆಟಿಂಗ್ ಫೀಲ್ಡ್ನಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗಿರ್ಬೋದು, ತುಂಬ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥ ದಿವಸ ಆಗಿರುತ್ತೆ. ಹೊರಡೋದಕ್ಕೆ ಮುಂಚೆ ಇವತ್ತಿನ ದಿವಸ ನಿಮ್ಮ ಹಿರಿಯರಿಗೊಂದು ನಮಸ್ಕಾರ ಮಾಡಿಕೊಂಡು ಅವರಿಂದ ಒಂದು ಆಶೀರ್ವಾದವನ್ನು ಪಡ್ಕೊಂಡು ಹೊರಡಿ, ಎಲ್ಲವೂ ಶುಭವಾಗುತ್ತೆ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಲಾಭಾಧಿಪತಿ ಭಾಗ್ಯದಲ್ಲಿರ್ತಕ್ಕಂಥದ್ದು ಅದ್ಭುತವಾಗಿ ಕಾಣಿಸ್ತಾ ಇದೆ. ಏನು ಸಮಸ್ಯೆ ಏನಿಲ್ಲ. ಇವತ್ತು ನಿಮ್ಮ ಎಲ್ಲ ಜಡ್ಜ್ಮೆಂಟ್ಸು ಪರ್ಫೆಕ್ಟ್ ಆಗಿರುತ್ತೆ. ನಿಮ್ಮ ಎಲ್ಲ ಕ್ಯಾಲ್ಕುಲೇಷನ್ಸು ಅಷ್ಟೇ ನಿಮಗೆ ಒಂದಕ್ಕೆ ಎರಡು ಪಟ್ಟು ಲಾಭಾಂಶಗಳನ್ನು ತರತಕ್ಕಂಥ ಒಂದು ದಿವಸ ಆಗಿರುತ್ತೆ. ಜೊತೆಗೆ ನಿಮ್ಮ ಹಿರಿಯರು ಇವತ್ತು ನಿಮಗೆ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ತಾರೆ. ನಿಮ್ಮ ಒಡನಾಡಿಗಳು ಅಷ್ಟೇ ವಿಶೇಷವಾದ ಒಂದು ಸಹಕಾರವನ್ನು ಕೊಡ್ತಾರೆ. ಎಲ್ಲವೂ ಚೆನ್ನಾಗಿದೆ. ಟ್ರಾವೆಲಿಂಗಲ್ಲಿರ್ತಕ್ಕಂಥ ವ್ಯಕ್ತಿಗಳು ಮಾತ್ರ ಇವತ್ತು ವಿಶೇಷವಾದ ಅನುಭವ ಜೀವನದಲ್ಲಾಗುತ್ತೆ. ಒಂದು ಹೊಸ ವಿದ್ಯೆಯನ್ನು ಕಲಿಯತಕ್ಕಂಥದ್ದಾಗಲಿ, ಹೊಸ ಬಿಸ್ನೆಸ್ಸನ್ನು ಪ್ರಾರಂಭ ಮಾಡೋ ಅವಕಾಶ ನಿಮಗೆ ಬರ್ತಕ್ಕಂಥದ್ದಾಗಲಿ, ಈ ಥರದ್ದೆಲ್ಲ ಗೋಚರವಾಗ್ತಾ ಇದೆ. ಪ್ರಯತ್ನ ಪಡಿ, ಎಲ್ಲವೂ ಶುಭವಾಗುತ್ತೆ.